ಮನಾ ಸತ್ಯ ಸಮಾತ್ಮ ಸಂಮಿತ ಸಮಃ ಅಮೋಘ ಪುಂಡರೀಕಾಕ್ಷ ವೃಷಕರ್ಮ ವೃಷಾಕೃತಿ. ಇದು ಒಂದು ಶ್ಲೋಕ ವಿಷ್ಣು ಸಹಸ್ರನಾಮದಲ್ಲಿ ಒಂದು ಶ್ಲೋಕ ಅದು. ವಸುಹು ವಸುಮನಾಹ ಸತ್ಯ ಸಮಾತ್ಮ ಸಂಮಿತಃ ಸಮಃ ಅಮೋಘ ಪುಂಡರೀಕಾಕ್ಷ ವೃಷಕರ್ಮ ವೃಷಾಕೃತಿ. ಇಷ್ಟು ಹೆಸರಿದೆ ಇಲ್ಲಿ ಭಗವಂತನ ನಾಮಗಳು, ಎಲ್ಲ ಪವಿತ್ರ ನಾಮಗಳು, ಭಗವಂತನ ಗುಣಗಳನ್ನು ಹೇಳ್ತಕ್ಕಂಥ ನಾಮಗಳಿವೆಲ್ಲ. ಭಗವಂತನಿಗೆ ವಸು ಅಂತ ಕರೀತಾರೆ. ವಸುಹು ಯಾಕೆ ಭಗವಂತನಿಗೆ ವಸು ಅಂತ ಕರೀತಾರೆ ಅಂದರೆ, ಸರ್ವತ್ರ ವಾಸಯತೀತಿ ವಸುಹು ವಸತೀತಿ ವಸುಹು, ಎಲ್ಲ ಕಡೆಯಲ್ಲಿ ಭಗವಂತ ವಾಸ ಮಾಡ್ತಾನೆ, ಆದ್ದರಿಂದ ಭಗವಂತನಿಗೆ ವಸು ವಸು ಅಂತ ಕರೀತಾರೆ. ವಾಸನಾತ್ ವಾಸುದೇವಸಿ ವಾಸಿತಂತೆ ಜಗತ್ರೇ ಅಂತ ದಿನಾಲೂ ಹೇಳ್ತೀವಿ ನಾವು. ಎಲ್ಲ ಕಡೆಯಲ್ಲೂ ಭಗವಂತ ವಾಸ ಮಾಡೋದ್ರಿಂದ ವಸು ಅಥವಾ ವಾಸು ಅಂತ ಕರೀತಾರೆ ಭಗವಂತನಿಗೆ. ಅಥವಾ ಶ್ರೇಷ್ಠ, ಸು ಅಂದ್ರೆ ಸುಖ, ವಾ ಅಂದ್ರೆ ಶ್ರೇಷ್ಠವಾಗಿರ್ತಕ್ಕಂತಹ ಸುಖವನ್ನ, ಅಂದ್ರೆ ದೋಷ ದುಃಖ ಸಂಪನ್ನವಾಗದ ಶ್ರೇಷ್ಠ ಸುಖವನ್ನು ಹೊಂದಿರೋದ್ರಿಂದ ಭಗವಂತನಿಗೆ ವಸು ಅಂತ ಕರೀತಾರೆ. ವಸುಮನಾಹ ಅಂದರೆ ಸಂಸ್ಕೃತದಲ್ಲಿ ವಸು ಅಂತ ಹೇಳಿದ್ರೆ ಸಂಪತ್ತು ಅಂತ ಇನ್ನೊಂದು ಅರ್ಥ ಇದೆ. ವಸು ಅಂದರೆ ಸಂಪತ್ತು ಇದೆಯಲ್ಲ, ಅದಕ್ಕೆ ಸಂಪತ್ತು, ಅದಕ್ಕೆ ವಸು ಅಂತ ಕರೀತಾರೆ. ಅಂತಹ ಶ್ರೇಷ್ಠವಾದ ಐಶ್ವರ್ಯವನ್ನು ಹೊಂದಿರೋದ್ರಿಂದ, ಅಂದರೆ ತನ್ನ ಅಪರಿಮಿತವಾದ ನಿರತಿಶಯವಾದ ಸ್ವತಂತ್ರವಾದ ವಸು ಸಂಪತ್ತನ್ನು ಹೊಂದಿರೋದ್ರಿಂದ, ಅದರಲ್ಲಿ ಮನಸ್ಸುಳ್ಳವನಾದ್ದರಿಂದ ಭಗವಂತನಿಗೆ ವಸುಮನ ಅಂತ ಕರೀತಾರೆ. ಸತ್ಯ, ಸತ್ಯ ಶಬ್ದಕ್ಕೆ ಬೇಕಾದಷ್ಟು ಅರ್ಥವನ್ನ ಆಚಾರ್ಯರು ಬರೀತಾರೆ ಭಾಗವತ ಗರ್ಭಸ್ತುತಿಯಲ್ಲಿ. ಸತ್ಯವ್ರತಂ ಸತ್ಯಪರಂ ತ್ರಿಸತ್ಯಂ ಸತ್ಯಸ್ಯ ಯೋನಿಂ ನಿಹಿತಂಚ ಸತ್ಯೇ ಸತ್ಯಸ್ಯ ಸತ್ಯಮುತ ಸತ್ಯ ನೇತ್ರಂ ಸತ್ಯಾತ್ಮಕಂ ತ್ವಾಂ ಶರಣಂ ಪ್ರಪನ್ನಾಹ. ಸತ್ಯ ಶಬ್ದಕ್ಕೆ ಸತ್ಯ ಸತ್, ಅಲ್ಲಿ ಸತ್ ಯ ಎರಡು ತಾ ಇದೆ. ಸತ್ಯ ಅನ್ನೋ ಕಡೆ ಸತ್ ಅಂದ್ರೆ ನಿರ್ದುಷ್ಟವಾದ, ತ ಆನಂದ ಜ್ಞಾನ, ಯ ಅಂದ್ರೆ ನಿರ್ದುಷ್ಟವಾದ ದೋಷವಿಲ್ಲದ ಆನಂದ, ದೋಷವಿಲ್ಲದ ಜ್ಞಾನ, ಉತ್ತಮ ಜ್ಞಾನಾನಂದ ಸ್ವರೂಪನಾದ್ದರಿಂದ ಭಗವಂತನಿಗೆ ಸತ್ಯ ಅಂತ ಕರೀತಾರೆ. ಸತ್ಯ ಶಬ್ದಕ್ಕೆ ಉತ್ತಮ ಜ್ಞಾನಾನಂದ ಸ್ವರೂಪ, ಉತ್ತಮವಾದ ಅಂದರೆ ದೋಷರಹಿತವಾದ, ದೋಷದ ಸಂಪರ್ಕ ಇಲ್ಲದ ಆನಂದ, ದೋಷದ ಸಂಪರ್ಕ ಇಲ್ಲದ ಜ್ಞಾನ, ಉತ್ತಮ ಜ್ಞಾನಾನಂದ ಸ್ವರೂಪನಾದ್ದರಿಂದ ಭಗವಂತನಿಗೆ ಸತ್ಯ ಅಂತ ಕರೀತಾರೆ. ಆಮೇಲೆ ಸಮಾತ್ಮ. ಸಮಾತ್ಮ ಅಂದ್ರೆ ಏನು ಅಂದ್ರೆ, ಆತ್ಮ ಅಂದ್ರೆ ಜೀವರಾಶಿಗಳು. ಎಲ್ಲ ಜೀವರಾಶಿಗಳಲ್ಲಿ, ಎಲ್ಲ ಪ್ರಾಣಿಗಳಲ್ಲಿ, ಎಲ್ಲ ಕಡೆ ಭಗವಂತ ಸಮನಾಗಿದ್ದಾನೆ. ಪ್ರಾಣಿಗಳಲ್ಲಿ ನೀಚೋಚ್ಚ ಭಾವ ಇದೆ. ಆನೆ, ಹಸು, ಇತರ ಪ್ರಾಣಿಗಳು, ಕೆಲವು ಉಚ್ಚದು, ಕೆಲವು ನೀಚ ಪ್ರಾಣಿಗಳು. ಆದರೆ ಒಳಗಿರೋ ಭಗವಂತನಿಗೆ ರೂಪಕ್ಕೆ ಏನು ತೊಂದರೆ ಇಲ್ಲ. ಪದಾರ್ಥಗಳು ನೀಚೋಚ್ಚ ಭಾವದಿಂದ ಕೂಡಿದ್ರೂ ಕೂಡ, ಜೀವರಾಶಿಗಳು ನೀಚೋಚ್ಚ ಭಾವದಿಂದ ಕೂಡಿದ್ರೂ ಕೂಡ, ಒಳಗಡೆ ಇರೋ ಭಗವಂತ ಸಮನಾಗಿದ್ದಾನೆ. ಆದ್ದರಿಂದ ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೇ ಗವಿಹಸ್ತಿನಿ ಶುನಿ ಚೈವ ಶ್ವಪಾಕೇಚ ಪಂಡಿತಾಹ ಸಮದರ್ಶಿನಃ ಅಂತ ಭಗವದ್ಗೀತೆ. ಎಲ್ಲ ಒಳಗಡೆ ಇರ್ತಕ್ಕಂಥ ಭಗವಂತ ಸಮ, ಆದ್ದರಿಂದ ಅವನಿಗೆ ಸಮಾತ್ಮ ಅಂತ ಕರೀತಾರೆ. ಅವನ ಆತ್ಮ ಅಂದ್ರೆ ಸ್ವರೂಪ ಅಂತನಾದರೂ ಇಟ್ಕೊಳ್ರಿ, ಅಥವಾ ಭಗವಂತನ ಎಲ್ಲ ಅವತಾರಗಳು, ಭಗವಂತನ ಎಲ್ಲ ರೂಪಗಳು ಕೂಡ ಸಮ, ಒಂದೇ ರೀತಿ ಇರೋದು. ಅಥವಾ ಭಗವಂತನ ಎಲ್ಲ ಗುಣಗಳು ಒಂದೇ ರೀತಿ ಇರುತ್ತೆ, ಒಂದ್ರಲ್ಲಿ ಹೆಚ್ಚು ಒಂದ್ರಲ್ಲಿ ಕಡಿಮೆ ಇರಲ್ಲ. ಹಾಗಾಗಿ ಗುಣಗಳಿಂದ, ರೂಪಗಳಿಂದ ಸ್ವರೂಪ ಒಂದೇ ರೀತಿಯಾಗಿರ್ತಕ್ಕಂಥವನಾದ್ದರಿಂದ ಭಗವಂತನಿಗೆ ಸಮಾತ್ಮ ಅಂತ ಕರೀತಾರೆ. ಸಂಹಿತ ಅಂದ್ರೆ ಚೆನ್ನಾಗಿ ತಿಳ್ಕೊಂಡಿರೋನು ಅಂತ ಅರ್ಥ. ಏನು ತಿಳ್ಕೊಂಡ್ರೂ ಕೂಡ ಭಗವಂತ ಸರಿಯಾಗಿ ತಿಳ್ಕೊತಾನೆ, ಅವನಿಗೆ ಸಂಶಯ ಇಲ್ಲ, ವಿಪರೀತ ಜ್ಞಾನ ಇಲ್ಲ, ಭ್ರಮಾದಿಗಳಿಲ್ಲ. ಹಾಗಾಗಿ ಏನೇನು ಭಗವಂತ ತಿಳಿದಿದ್ದಾನೆ ಎಲ್ಲವನ್ನ ಸರಿಯಾಗಿ ತಿಳಿದಿದ್ದಾನೆ. ಆದ್ದರಿಂದ ಭಗವಂತನಿಗೆ ಸಂಹಿತ ಅಂತ ಕರೀತಾರೆ. ಸಮ, ಮಾ ಅಂದ್ರೆ ಲಕ್ಷ್ಮೀದೇವಿ, ಅವಳ ಜೊತೆಯಲ್ಲಿ ಇರ್ತಾನೆ. ಆದ್ದರಿಂದ ಭಗವಂತನಿಗೆ ಸಮ ಸಮ ಅಂತ ಕರೀತಾರೆ. ಅಮೋಘ, ಸಂಸ್ಕೃತದಲ್ಲಿ ಮೋಘ ಅಂದ್ರೆ ವ್ಯರ್ಥ. ಭಗವಂತ ಯಾವ ವ್ಯರ್ಥವಾದ ಕೆಲಸವನ್ನ ಮಾಡೋದಿಲ್ಲ, ವ್ಯರ್ಥವಾದ ಸಂಕಲ್ಪ ಮಾಡೋದಿಲ್ಲ, ವ್ಯರ್ಥವಾದ ಮಾತನ್ನ ಆಡೋದಿಲ್ಲ, ವ್ಯರ್ಥವಾದ ಚೇಷ್ಟಾವನ್ನ ಮಾಡೋದಿಲ್ಲ. ಅದಕ್ಕೆ ಭಗವಂತನಿಗೆ ಅಮೋಘ ಅಂತ ಕರೀತಾರೆ. ಸಂಸ್ಕೃತದಲ್ಲಿ ಮೋಘ ಅಂದ್ರೆ ವ್ಯರ್ಥ. ಈಗ ನಾವು ಏನೇನೋ ಮಾತಾಡ್ಬಿಡ್ತೀವಿ, ವ್ಯರ್ಥವಾದ ಮಾತಾಡ್ತೀವಿ, ವ್ಯರ್ಥವಾದ ಕಾರ್ಯ ಮಾಡ್ತೀವಿ, ವ್ಯರ್ಥವಾಗಿರ್ತಕ್ಕಂತಹ ಸಂಕಲ್ಪ ಮಾಡ್ತೀವಿ. ಹಿಂಗೆ ಮಾಡಬೇಕು ಅಂದ್ಕೊಂಡಿರ್ತೀವಿ, ಅದಾಗೋದೇ ಇಲ್ಲ, ಅದಕ್ಕೆ ವ್ಯರ್ಥ ಆಗುತ್ತೆ. ಆದ್ರೆ ಭಗವಂತ ಅಮೋಘ ಅಂತ ಹೆಸರು ಭಗವಂತನಿಗೆ. ಏನಾದರೂ ಒಂದು ಸಂಕಲ್ಪ ಮಾಡಿದರೆ ಭಗವಂತ ಸತ್ಯ ಸಂಕಲ್ಪ ಅವನು ಭಗವಂತ ಮಾಡೇ ಮಾಡ್ತಾನೆ ಅದು. ಹಾಗಾಗಿ ಮಾನಸಿಕವಾಗಿ, ವಾಚನಿಕವಾಗಿ, ದೈಹಿಕವಾಗಿ ಒಂದು ವ್ಯರ್ಥವಾದ ಕೆಲಸವನ್ನ ಭಗವಂತ ಮಾಡೋದಿಲ್ಲ. ಆದ್ದರಿಂದ ಭಗವಂತನಿಗೆ ಅಮೋಘ ಅಂತ ಕರೀತಾರೆ.
ಪುಂಡರೀಕಾಕ್ಷ, ಇದು ಗೊತ್ತೇ ಇದೆ ನಿಮಗೆ. ಕಮಲದಂತೆ ವಿಸ್ತಾರವಾದ ಕಣ್ಣುಳ್ಳವನಾದ್ದರಿಂದ ಭಗವಂತನಿಗೆ ಪುಂಡರೀಕಾಕ್ಷ ಅಂತ ಕರೀತಾರೆ. ಅಥವಾ ನಮ್ಮ ಹೃದಯ ಕಮಲನೇ ಇದೆ, ಪುಂಡರೀಕ ಅಂತಾನೆ ಕರೀತಾರೆ ಅದು. ಅಲ್ಲಿ ವಾಸ ಮಾಡತಕ್ಕಂಥವನಾದ್ದರಿಂದ ಜೀವರ ಹೃದಯ ಭಾಗ ಇದೆಯಲ್ಲ, ಅದಕ್ಕೆ ಪುಂಡರೀಕ ಅಂತ ಕರೀತಾರೆ. ಕಮಲ, ಹೃದಯ ಕಮಲದಲ್ಲಿ, ಸಕಲ ಜೀವರಾಶಿಗಳ ಹೃದಯ ಕಮಲದಲ್ಲಿ ವಾಸ ಮಾಡೋನಾದ್ದರಿಂದ ಭಗವಂತನಿಗೆ ಪುಂಡರೀಕಾಕ್ಷ ಅಂತ ಕರೀತಾರೆ. ವೃಷಕರ್ಮ, ವೃಷ ಅಂದರೆ ಒಳ್ಳೆ ಶ್ರೇಷ್ಠವಾಗಿರ್ತಕ್ಕಂತಹ ಕರ್ಮಗಳನ್ನು. ಸಂಸ್ಕೃತದಲ್ಲಿ ವೃಷ ಅಂದರೆ ವೃಷಭ, ಶ್ರೇಷ್ಠ ಅಂತ ಅರ್ಥ. ಶ್ರೇಷ್ಠವಾಗಿರ್ತಕ್ಕಂತಹ ಕರ್ಮಗಳನ್ನು ಮಾಡ್ತಕ್ಕಂಥವನಾದ್ದರಿಂದ ಭಗವಂತನಿಗೆ ವೃಷಕರ್ಮ. ವೃಷಾಕೃತಿ ಅಂದರೆ ಆಕಾರ, ಆಕೃತಿ ಅಂದರೆ ಆಕಾರ, ಶ್ರೇಷ್ಠವಾದ ಆಕಾರವುಳ್ಳವುದರಿಂದ ಅಥವಾ ಭಯಂಕರವಾದ ಆಯಾ ಸಂದರ್ಭಕ್ಕೆ ತಕ್ಕಂತೆ ಆಕಾರವುಳ್ಳವನಾದ್ದರಿಂದ ಭಗವಂತನಿಗೆ ವೃಷಾಕೃತಿ ಅಂತ ಕರೀತಾರೆ. ಸಂಸ್ಕೃತದಲ್ಲಿ ವೃಷ ಅಂದರೆ ಭಯಂಕರವಾದದ್ದು, ಶ್ರೇಷ್ಠವಾದದ್ದು ಅಂತ ಅರ್ಥ. ಅಥವಾ ವೃಷಭ, ಎತ್ತು ಅನ್ನೋ ಅರ್ಥದಲ್ಲೂ ಇದೆ. ವೃಷ ಭಯಂಕರವಾಗಿರ್ತಕ್ಕಂತಹ ಎತ್ತು ಕೋಪ ಬಂದಾಗ ಎಷ್ಟು ಭಯಂಕರವಾಗಿ ಬರುತ್ತೋ ಹಂಗೆ ದುರ್ಜನರ ಮುಂದೆ ವೃಷೈವ ಆ ಕೋಪದಿಂದ ನುಗ್ಗುತ್ತಾನಂತೆ ಭಗವಂತ. ಆದ್ದರಿಂದ ಭಯಂಕರವಾದ ರೂಪದಿಂದ ಭಗವಂತ ದುಷ್ಟರಿಗೆ ತೋರಿಸ್ಕೊತಾನೆ. ಅದರಿಂದ ಭಗವಂತನಿಗೆ ವೃಷಕರ್ಮ, ವೃಷಾಕೃತಿ ಅಂತ ಕರೀತಾರೆ. ಹಾಗಾಗಿ ಭಗವಂತನಿಗೆ ವಸುರು ವಸುಮನಾ ಸತ್ಯ ಸಮಾತ್ಮ ಸಂಮಿತ ಸಮಃ ಅಮೋಘ ಪುಂಡರೀಕಾಕ್ಷೋ ವೃಷಕರ್ಮ ವೃಷಾಕೃತಿ. ಇಷ್ಟು ವಿಷ್ಣು ಸಹಸ್ರನಾಮವನ್ನು ಕೂಡ ಚಿಂತನೆ ಮಾಡಿದ್ದೀವಿ. ಶ್ರೀಕೃಷ್ಣಾರ್ಪಣಮಸ್ತು. ಮುಂದಿನ ಏಕಾದಶಿ ಉಮಾಮಹೇಶ್ವರ ಸಂವಾದವನ್ನು ಚಿಂತನೆ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು. ಕಾಯೇನ ವಾಚ ಮನಸೇಂದ್ರಿಯರ್ವಾ ಬುದ್ಧ್ಯಾತ್ಮನಾವ ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಮದ್.